ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಹರಿಣಿ ಮಾತಾಡ್ತಿದ್ದೇನೆ. ಇವತ್ತಂತೂ ನನಗೆ ಸ್ಪೆಷಲ್ ಡೇ. ಯಾಕಂದರೆ ಪ್ರತಿ ವರ್ಷವೂ ಈ ದಿನದಂದು ನಾನು ತುಂಬಾ ಖುಷಿಯಾಗಿರ್ತೇನೆ. ಯಾಕಂದರೆ ನಾನು ನನ್ನ ಅಣ್ಣಂದಿರನ್ನು ನೋಡೋಕೆ ಹೋಗ್ತೇನೆ, ಯಾವಾಗಲೂ ಹೋಗ್ತಾ ಇರ್ತೇನೆ. ಬಟ್ ಏನು ಗೊತ್ತಾ, ಇವತ್ತು ಸ್ಪೆಷಲ್ ಅಲ್ವಾ, ಸೊ ನನಗೆ ಅಂತೂ ತುಂಬಾ ಖುಷಿ. ನನಗೋಸ್ಕರ ನಮ್ಮ ಅಣ್ಣಂದ್ರೆಲ್ಲ ಕಾಯ್ತಾ ಇರ್ತಾರೆ ನನಗೋಸ್ಕರ. ನಿಮ್ಮನ್ನು ಕೂಡ ನಾನು ನನ್ನ ಜೊತೆಗೆ ಕರ್ಕೊಂಡು ಹೋಗ್ತೀನಿ, ಓಕೆನಾ? ಬನ್ನಿ ಹೋಗೋಣ. ಇನ್ನೊಂದೇನು ಗೊತ್ತಾ, ನಾನು ಇವತ್ತು ಹೋಗ್ತಾನೆ ಇಲ್ವ ಅಂತ ನಾನು ತುಂಬ ಟೆನ್ಷನ್ ಇದೆ. ಯಾಕಂದರೆ ಅಪೂರ್ವಳಿಗೆ ಶೂಟಿಂಗ್ ನಡೀತಾ ಇದೆ. ಇವತ್ತು ಅವಳಿಗೆ ಶೂಟಿಂಗ್ ಇದ್ದರೆ ನನಗೆ ಹೋಗೋಕ್ಕೆ ಕಷ್ಟ ಆಗ್ತಿತ್ತು. ಬಟ್ ಟೈಮ್ ಗಾಡ್, ನನಗೆ ಹೋಗೋಕ್ಕೆ ಅವಕಾಶ ಸಿಕ್ತು. ಇಲ್ಲಾಂದರೆ ತುಂಬಾ ಬೇಜಾರಾಗ್ತಿತ್ತು. ಸೊ ನೋಡಿ, ಇವತ್ತು ಸ್ವೀಟ್ ಮಾಡಿದ್ದೆ. ಇದು ನಾನು ಮನೇಲೇ ಮಾಡ್ಕೊಂಡಿರೋ ಮೈಸೂರು ಪಾಕು ಮತ್ತು ನಮ್ಮ ಅಣ್ಣಂದರಿಗೆ ಗಿಫ್ಟು. ನಾನು ಪ್ರತಿ ವರ್ಷವೂ ಅವ್ರಿಗೆ ರಿಟರ್ನ್ ಗಿಫ್ಟ್ ಅಂತ ಕೊಡ್ತೀನಿ. ಸೊ ಅದನ್ನು ಇಟ್ಕೊಂಡು ಹೋಗ್ತಿದ್ದೀನಿ. ನಮ್ಮ ಅಣ್ಣಂದಿರು ಎಲ್ಲರೂ ನನಗೋಸ್ಕರ ರಜೆ ಹಾಕಿ ಕೂತಿದ್ರು. ಅದಂತೂ ತುಂಬಾ ಖುಷಿ ನನಗೆ. ಯಾಕಂದರೆ ನನಗೋಸ್ಕರ ವೇಟ್ ಮಾಡ್ಕೊಂಡಿದ್ದಾರೆ ಅಂದರೆ ಇದಕ್ಕಿಂತ ಹೆಚ್ಚಿನ ಖುಷಿ ಬೇರೆ ಏನಿದೆ ಅಲ್ವಾ ಹೇಳಿ. ನನಗೋಸ್ಕರ ಅಣ್ಣಂದಿರೇ ಅಡುಗೆ ಮಾಡ್ತಿದ್ದಾರೆ ಇವತ್ತು. ತುಂಬಾ ಟೇಸ್ಟಿನೂ ಆಗಿತ್ತು. ಫಿಶ್ ಅಂದರೆ ನನಗೆ ತುಂಬ ಇಷ್ಟ. ಸೊ ಫಿಶ್ ಮಾಡಿದ್ದರು, ಫಿಶ್ ಫ್ರೈ, ಫಿಶ್ ಕರಿ ಎಲ್ಲ. ಹಾಗೆಯೇ ನನ್ನ ಅತ್ತಿಗೆಯಂದಿರು, ಅವ್ರ ಬಗ್ಗೆ ಏನು ಹೇಳೋದಲ್ವಾ, ತುಂಬಾ ಇದೆ ಹೇಳೋಕ್ಕಾದರೆ. ಯಾಕೆಂದರೆ ಅವರು ತುಂಬಾ ಪ್ರೀತಿ ಮಾಡ್ತಾರೆ ನನ್ನಂತಲ್ಲ, ನಮ್ಮ ಅಕ್ಕಂದಿರು ಕೂಡ ತುಂಬಾ ಪ್ರೀತಿ ಮಾಡ್ತಾರೆ. ಅವರು ನನ್ನನ್ನು ವೆಯ್ಟ್ ಮಾಡ್ತಿದ್ರು ನಾನು ಬರ್ತೇನೆ ಅಂತ. ನನಗಿಂತ ಅವರಿಗೇ ಖುಷಿ, ನಾನು ಯಾವಾಗ ಬರ್ತೇನೆ ಅಂತ. 24 ಸತಿ ಫೋನ್ ಮಾಡ್ತಾರೆ, ಎಲ್ಲಿದೆಯಾ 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 ಅಂತ. ಸೊ ತುಂಬಾ ಖುಷಿ ನನಗೆ. ಅದಕ್ಕೆ ನನಗೆ ನಮ್ಮ ತಾಯಿ ಮನೆಗೆ ಬರೋದಂದರೆ ತುಂಬ ಖುಷಿ. ಯಾಕಂದರೆ ಅವರು ಪ್ರೀತಿ ಮಾಡ್ತಾರೆ, ಅಣ್ಣಂದಿರು ಪ್ರೀತಿ ಮಾಡ್ತಾರೆ. ಇದಕ್ಕಿಂತ ಬೇರೆ ಏನು ಬೇಕಲ್ವಾ? ತಾಯಿ ಹೆಣ್ಮಕ್ಳಿಗೆ ತಾಯಿ ಮನೆಗೆ ಹೋಗೋದಂದರೆ ಅಲ್ಲಿ ಪ್ರೀತಿ ತುಂಬ ಸಿಗುತ್ತೆ. ಸೊ ಅದಕ್ಕೋಸ್ಕರ ತಾಯಿ ಮನೆ ಅಂದರೆ ತುಂಬಾ ಇಷ್ಟ ಅವರಿಗೆ. ನೋಡಿ, ನಮ್ಮ ಅಣ್ಣ ಎಲ್ಲ ಪ್ರಿಪೇರ್ ಮಾಡ್ತಿದ್ದಾನೆ ಅಡುಗೆ ಎಲ್ಲ. ಇವರೆಲ್ಲ ನನ್ನ ಅತ್ತಿಗೆಯಂದಿರು. ಅವ್ರಿಗೆ ವೀಡಿಯೋದಲ್ಲಿ ಬರೋಕ್ಕೆ ಸ್ವಲ್ಪ ನಾಚಿಕೆ ಆಗ್ತದೆ, ಅದಕ್ಕೆ ಅವ್ರು ಆಚೆ ಈಚೆ ಹೋಗ್ತಿದ್ರೆ. ಬಟ್ ನಾನು ಬಿಟ್ಟಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೇನೆ ನಿಮಗೋಸ್ಕರ, ನಿಮಗೂ ತೋರಿಸ್ಬೇಕಲ್ವಾ, ಅದಕ್ಕೋಸ್ಕರ. ಈಗ ಫೈನಲ್ ನಾನು ರಾಖಿ ಕಟ್ತಾ ಇದ್ದೇನೆ. ಬಟ್ ಏನು ಗೊತ್ತಾ, ರಾಖಿ ಕಟ್ಟಿದಾಗ ಅವ್ರು ಕೊಟ್ಟ ಗಿಫ್ಟ್ ಇದೆಯಲ್ಲ, ಅದು ನನಗೇನೋ ಒಂದು ಸ್ವಲ್ಪ ಖುಷಿನೇ ಆಗುತ್ತೆ, ಬೇಜಾರಾಗುತ್ತೆ, ಯಾಕೋ ಗೊತ್ತಿಲ್ಲ. ತುಂಬಾ ಒಳಗೊಳಗೆ ಏನೋ ಒಂದು ಸ್ವಲ್ಪ ಸಂಕಟ ಆಗುತ್ತೆ. ಯಾಕಂದರೆ ನಾನು ಪ್ರತಿ ವರ್ಷನೂ ಅವ್ರ ಹತ್ರ ಹಣ ತಗೊಳ್ಳಲ್ಲ. ಅವರು ಯೂಶ್ವಲಿ ನಾನು ರಾಖಿ ಕಟ್ಟಿದಾಗ ಹಣ ಕೊಡ್ತಾರೆ, ಬಟ್ ನಾನು ತಗೊಳ್ಳಲ್ಲ ಯಾವತ್ತೂ. ಯಾಕೋ ಗೊತ್ತಿಲ್ಲ, ನಾನು ಅವ್ರ ಹತ್ರ ಹಣ ತಗೊಳ್ಳೋಕ್ಕೆ ಹೋಗಲ್ಲ. ಪಾಪ ಅವ್ರು ಕೊಡೋಕ್ಕೆ ತುಂಬ ಟ್ರೈ ಮಾಡ್ತಾರೆ, ಬಟ್ ನಾನು ಏನು ತಗೊಳ್ಳಲ್ಲ ಅಂತ ಹೇಳ್ಕೊಂಡು ಅವ್ರು ಗಿಫ್ಟ್ ತೊಗೊಂಬರ್ತಾರೆ. ಅದೂ ಬೇಡ ಅಂದರೆ ಅತ್ತಿಗೆ ಅಂದ್ರೆ ಬೈತಾರೆ, ಹಾಗೆಲ್ಲ ಹೇಳುವಾಗಿಲ್ಲ ರಾಖಿ ಅಂತ. ಅವ್ರು ಖುಷಿಯಿಂದ ಕೊಡ್ತಾರೆ, ತೊಗೊಳ್ತೀನಿ. ಬಟ್ ಏನೋ ಗೊತ್ತಿಲ್ಲ ನನಗೆ, ಅವ್ರ ಕೈಯಿಂದ ಏನಾದ್ರು ತೊಗೊಳ್ಬೇಕಾದ್ರೆ ತುಂಬಾ ಬೇಜಾರಾಗುತ್ತೆ.
ಒಂದ್ಸತಿ ಚಡ್ಡಿ ಮಾಡ್ದೆ ಕಟ್ತೀನಿ ಮಲ್ಲೆ ಜೋಡ ಪಾಡುವರತ್ತ, ಮಲ್ಲೆ ಜೋಡ ಪಾಡುವರತ್ತ.
ಪನೋಡು ಪನೋಡು ಮನಸ್ಸು ಮನೋಡು ಇತ್ತನ ಮನಸ್ಸೇ ದಿವಣ್ಣ ಮನಸ್ಸು ಇತ್ತನ ಪೂರ ಉದ್ದಾಲ್ ಬತ್ತು.
ಅವ್ರು ನನಗೂ ಬೇಡ ಅಂದರೂ ಏನಾದರೂ ಕೊಟ್ಟೇ ಕೊಡ್ತಾರೆ, ಅದಂತೂ ಗೊತ್ತು ನನಗೆ. ಅದಕ್ಕೆ ನಾನು ರಿಟರ್ನ್ ಗಿಫ್ಟ್ ಅಂತ ಏನಾದರೂ ತೊಗೊಂಬರ್ತೇನೆ. ಬಟ್ ನಾನು ತುಂಬ ದೊಡ್ಡದಾಗಿ ಕೊಡೋಕ್ಕೋಗಲ್ಲ, ಚಿಕ್ಕದಾಗಿ ಕೊಡ್ತೇನೆ. ಬಟ್ ಅವ್ರು ಕೊಡೋದು ಗಿಫ್ಟ್ ಇದೆಯಲ್ಲ, ತುಂಬ ದೊಡ್ಡ ದೊಡ್ಡದಾಗಿರುತ್ತೆ. ಬಟ್ ನನಗೆ ಅದು ರಿಸೀವ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇಷ್ಟಿಷ್ಟು ದೊಡ್ಡ ಗಿಫ್ಟೆಲ್ಲ ಕೊಟ್ಟಾಗ ರಿಸೀವ್ ಮಾಡಬೇಕಲ್ಲ ನಾವು, ಪಾಪ ಅಷ್ಟಷ್ಟು ಅಮೌಂಟಿದ್ದು ದುಡ್ಡಿದ್ದು ಗಿಫ್ಟ್ ಏನಕ್ಕೆ ಅಂತ ನನಗೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅವ್ರು ಪ್ರೀತಿಯಿಂದ ಕೊಟ್ಟಿರೋತ್ತಾನೆ, ತಗೊಳ್ಳೇಬೇಕು. ಸೊ ನೋಡಿ, ನನ್ನ ಮುಖದಲ್ಲಿ ಖುಷಿನೂ ಇದೆ. ನಮ್ಮ ಅಮ್ಮನ ನೋಡಿ ಇನ್ಕಿ ಇನ್ಕಿ ನೋಡ್ತಾ ಇದ್ದಾರೆ, ಏನು ಕೊಡ್ತಾ ಇದ್ದಾರೆ ಅಣ್ಣಂದಿರು ಅಂತ. ಈ ಅಣ್ಣ ರೇಷ್ಮೆ ಸ್ಯಾರಿ ಕೊಟ್ಟ, ಅಂದರೆ ಸಿಲ್ಕ್ ಸ್ಯಾರಿ ಕೊಟ್ಟ, ತುಂಬಾ ಕಾಸ್ಟ್ಲಿ, ಅದಕ್ಕೆ ನನಗೆ ಬೇಜಾರಾಗೋದಷ್ಟೆ. ಇಲ್ಲಾಂದರೆ ಗಿಫ್ಟು ಚಿಕ್ಕದಾಗಿದ್ದರೆ ಬೇಜಾರಾಗಲ್ಲ, ಬಟ್ ಅವ್ರು ಕೊಡೋ ಗಿಫ್ಟ್ ಇದೆಯಲ್ಲ, ಅದು ಏನು ಹೇಳೋದು, ಅದಕ್ಕೆ ನನಗೆ ಬೇಜಾರಾಗೋದು. ಚಿಕ್ಕ ಚಿಕ್ಕ ಗಿಫ್ಟ್ ಕೊಟ್ಟಾಗ ಏನು ಬೇಜಾರಾಗಲ್ಲ ನನಗೆ. ತುಂಬ ತುಂಬ ಕಾಸ್ಟ್ಲಿ ಗಿಫ್ಟ್ ಕೊಡ್ತಾರೆ, ಅದು ರಿಸೀವ್ ಮಾಡೋಕ್ಕೆ ಕಷ್ಟ ಆಗ್ತಿರೋದು ನನಗಷ್ಟೆ.
ಮಂಜುನ ಸರಿ ಬರಂದುಂಡವ ಮಂಜು ಪೊರ್ಲು ಬರಂದುಲ್ಲೆ.
ಈ ಅಣ್ಣ ನನ್ನ ದೊಡ್ಡ ಅಣ್ಣ, ಇವನಿಗೂ ಸ್ವಲ್ಪ ಹಾಗೆ ನಾಚಿಕೆ ಸ್ವಲ್ಪ ಇದೆಲ್ಲ ಪಾಪ. ಆದರೂ ನನಗೋಸ್ಕರ ವೀಡಿಯೋಕ್ಕೆಲ್ಲ ಬರೋಕ್ಕೆ ಬಂದರು ಪಾಪ ವೀಡಿಯೋಕ್ಕೆಲ್ಲ. ಅವರು ಹಾಗೆ ಡ್ರೆಸ್ ಎಲ್ಲ ಕೊಟ್ಟ. ಎಲ್ಲರೂ ಕೊಟ್ಟಿರೋ ಗಿಫ್ಟನ್ನು ಚೆನ್ನಾಗೇ ಇತ್ತು. ಚಾಕ್ಲೇಟ್ ಬಂತು, ಡ್ರೆಸ್ ಬಂತು, ರಿಂಗ್ ಬಂತು, ಗೋಲ್ಡ್ ರಿಂಗ್ ಬಂತು, ಹಾಗೆ ಸಾರಿನೂ ಬಂತು. ಎಲ್ಲನೂ ಸೂಪರಾಗಿತ್ತು. ಎಲ್ಲ ಗಿಫ್ಟು ಸಖತ್ತಾಗಿತ್ತು. ನನಗಂತೂ ತುಂಬಾ ಖುಷಿ ಆಯಿತು. <laughs> ಇವನು ಚಿಕ್ಕಣ್ಣ, ಅಂದರೆ ಲಾಸ್ಟು, ನನ್ನ ಲಾಸ್ಟ್ ಅಣ್ಣ. ಇವನು ಹಾಗೆ ಸ್ವಲ್ಪ ಬ್ಯುಸಿ ಪರ್ಸನ್ ಇವನು. ಇವನು ಕೈಗೆ ಸಿಗಲ್ಲ, ಬಟ್ ಆವತ್ತಿನಂದಿದ್ದ. Thank you so much ಎಲ್ಲ ಅಣ್ಣಂದಿರು ನನಗೋಸ್ಕರ ಇದ್ದಿದ್ದಕ್ಕೆ, ಮನೆಯಲ್ಲೇ ಕೂತಿದ್ದಕ್ಕೆ.
ತುಂಬಾ ಪುಣ್ಯ ಮಾಡಿದ್ದೀನಿ ನಾನು ಅಲ್ವಾ? ಅದಕ್ಕೆ ನನಗೆ ರಾಖಿ ಅಂದರೆ ತುಂಬಾ ಸ್ಪೆಷಲ್. ಅವರು ನನಗೋಸ್ಕರ ವೇಟ್ ಮಾಡ್ತಾ ಇರ್ತಾರೆ, ನಾನು ಬರ್ತೀನಿ ಅಂತ. ಅದಕ್ಕೆ ನಾನು ನನ್ನ ಕೈಯಾರನೇ ಸ್ವೀಟ್ ಮಾಡ್ತೀನಿ, ಕೈಯಾರನೇ ರಾಖಿ ಮಾಡಿದ್ದೀನಿ. ನಾನು ಮಾಡಿರೋ ರಾಖಿನೇ ಇದೆಲ್ಲನೂ ಅವ್ರು ಕಟ್ಟಿರೋದು. ಪ್ರತಿ ವರ್ಷವೂ ಹಾಗೆಯೇ ನಾನೇ ನನ್ನ ಕೈಯಾರೆ ಮಾಡಿರೋ ರಾಖಿನೇ ಕಟ್ತೀನಿ. ಅದೇನೋ ನನಗೆ ತುಂಬ ಖುಷಿ ಕೊಡುವಂಥ ವಿಷಯ. ಅದಕ್ಕೆ ನಿಮ್ಮ ಹತ್ರನೂ ಶೇರ್ ಮಾಡ್ತೀನಿ, ನಾನು ರಾಖಿ ಹೇಗೆ ಮಾಡಿದ್ದೀನಿ ಏನು ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಆ ವಿಡಿಯೋನು ಹಾಕ್ತೀನಿ. ಬಟ್ ಸ್ವಲ್ಪ ಡಿಲೇ ಆಗ್ತಿದೆ, ನನ್ನ ಮಗಳು ಶೂಟಿಂಗ್ ಇರೋ ಕಾರಣ ಸ್ವಲ್ಪ ನಾನು ಬ್ಯುಸಿ ಆಗಿದ್ದೀನಿ. ಬಟ್ ಹಾಕ್ತೀನಿ ಖಂಡಿತ. ನಾವೊಂದು ಸ್ವಲ್ಪ ದಿನ ಹಿಂದೆ ಸುಮ್ಮನೆ ತಮಾಷೆ ಮಾಡ್ತಿದ್ದೆ, ಅಲ್ಟ್ರಾ ಮೊಬೈಲು ಅಂತ, ಐಫೋನ್ ಅಂತ, ಅದ್ರ ಬಗ್ಗೆ ಅಂತ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೆ. ಅದು ದೊಡ್ಡ ಚೆನ್ನಾಗಿರೋ ಮೊಬೈಲ್ ತಗೋ ಅಂತ ಹೇಳ್ತಿದ್ದೆ. ಅದಕ್ಕೆ ತಮಾಷೆಗೆ ನಾನು ನೀನು ಗಿಫ್ಟ್ ಮಾಡು, ನಾನು ರಾಖಿ ಬಂತಲ್ಲ ಅಂತ ಹೇಳಿದ್ದೆ. ಸೊ ತಮಾಷೆ ಮಾಡ್ತಾಯಿದ್ವಿ. ಬಟ್ ಅವನು ಇಷ್ಟು ದೊಡ್ಡ ಗಿಫ್ಟ್ ಕೊಡ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನನಗೆ ಗೋಲ್ಡ್ ರಿಂಗ್ ಕೊಟ್ಟ. ಬಟ್ ಬೇಡ ಅಂದರೆ ಅವರಿಗೆ ಬೇಜಾರಾಗುತ್ತಲ್ವ. So surprise gift, gold gift. ಅದೇ ಹೇಳಿದ್ದು, ನನ್ನ ಮುಖ ನೋಡಿದ್ರೆ ಗೊತ್ತಾಗ್ಬೋದು, ಖುಷಿನೂ ಆಗುತ್ತೆ. ಬಟ್ ಏನೋ ಗೊತ್ತಿಲ್ಲ, ಸ್ವಲ್ಪ ಮುಖದಲ್ಲಿ ಏನೋ ಒಂದು ಸ್ವಲ್ಪ ಯಾಕೆ ಪಾಪ ಇಷ್ಟೊಂದು ಖರ್ಚು ಮಾಡ್ಕೊಂಡು ನನಗೆ ಗಿಫ್ಟ್ ಕೊಡ್ತಾರೆ ಇವರೆಲ್ಲ ಸುಮ್ಮನೆ. ನಾನು ಗಿಫ್ಟ್ ತೊಗೊಳಕ್ಕೆ ಬೇಜಾರಾಯಿತು ಅಂತ ಹೇಳಿದೆ. ಯಾಕೆ ಗೊತ್ತಾ ಗಿಫ್ಟ್ ತೊಗೊಳ್ಳೋ ಬೇಜಾರಾಯಿತು ಅಂದರೆ ಇವಾಗ ಮದುವೆ ಆಗೋ ಮುಂಚೆ ನಮಗೆ ಎಲ್ಲನೂ ಕೊಟ್ಟಿರ್ತಾರೆ. ಬಟ್ ಮದುವೆ ಆದಮೇಲೆ ನನಗೂ ಮದುವೆ ಆಯಿತು, ನನಗೂ ನನ್ನ ಹಸ್ಬೆಂಡ್ ಖರ್ಚು ನೋಡ್ತಾರೆ, ಅವ್ರಿಗೂ ಮದುವೆ ಆಯಿತು, ಮಕ್ಕಳಾಯಿತು. ಸೊ ಅವ್ರಿಗೂ ಖರ್ಚುಗಳಿರುತ್ತೆ. ನನ್ನ ಮದುವೆ ಆಗೋ ಮುಂಚೆ ನನ್ನ ಖರ್ಚೆಲ್ಲ ನಮ್ಮ ಅಣ್ಣಂದರೆ ನೋಡ್ತಿದ್ರಲ್ವ. ಸೊ ಇವಾಗಲೂ ಯಾಕೆ, ಈಗಲೂ ಯಾಕೆ ಅವರು ಸುಮ್ಮನೆ ನನಗೆ ಖರ್ಚು ಮಾಡಬೇಕು ಅನ್ನೋದಷ್ಟೇ. ಅದಕ್ಕೆ ನನಗೆ ಬೇಜಾರಾಗೋದು. ಈ ಮದುವೆಗೆ ಮುಂಚೆನೇ ತುಂಬ ಬೇಕಾದಷ್ಟು ನಂಗೆ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಇನ್ನು ಮದುವೆ ಆದಮೇಲೂ ನಾನು ತೊಗೊಳಕ್ಕೆ ಇಷ್ಟಪಡಲ್ಲ, ಅದಕ್ಕೋಸ್ಕರ ಬೇಡ ಅಂತ ಅಷ್ಟೇ. ನಮ್ಮ ಅಣ್ಣಂದಿರೆಲ್ಲನೂ ಕಾಮಿಡಿ, ಎಲ್ಲ ಅಣ್ಣಂದಿರು ಕಾಮಿಡಿ. ಅದಕ್ಕೆ ಅದು ಬಿಯರ್ ಬಾಟ್ಲು, ಡ್ರಿಂಕ್ಸ್ ಬಾಟ್ಲು ಅಂತ ತಮಾಷೆ ಮಾಡ್ತಾಯಿದ್ವಿ ನಾವು. ಸೊ ಫ್ರಿಜ್ಜಲ್ಲಿಡು ಹಾಗೆ ಹೀಗೆ ಅಂತೆಲ್ಲ ಸುಮ್ಮನೆ ಗೇಲಿ ಮಾಡ್ಕೊಂಡು ಕಾಲು ಎಳ್ಕೊಂಡು ತಮಾಷೆ ಮಾಡ್ತಾಯಿದ್ವಿ ನಾವೆಲ್ಲ.
rakshabandhan ದ ಲೆಕ್ಕಡು ಅವು ಒಂಜಿ ಗಿಫ್ಟ್ಗೆ ಬಿಯರ್ ಮಾಲ್ಗೆ ಇಲ್ಲಿ ಬೈಯಡು ಫುಲ್ ಟೈಟ್ ಆವಡಿಗೆ ಬಗ್ಗ ಬಿಯರ್.
ಪಾಪ ನಮ್ಮಮ್ಮ ನೋಡಿ ಇಲ್ಲಿ, ನಮ್ಮ ಅಣ್ಣಂದಿರು ತನ್ನ ಮಗಳಿಗೆ ಏನು ಕೊಡ್ತಾರೆ ಏನು ಅಂತ ಅಲ್ಲೇ ನಿಂತು ನೋಡ್ತಾ ಇದ್ರು ನಮ್ಮಮ್ಮ. ಪಾಪ ಅವರು.
ಎಡ್ಡೆ ಹೈ ಕ್ವಾಲಿಟಿ ಅದು ಬ್ಲ್ಯಾಕ್ ಡಾಗ್ ಅದುಪ, ಮಿಲಿಟರಿ ಮಾಲ್ ಅದುಪ.
ಓ ಒಂದು ಗೊತ್ತಾಗ್ದು ಎಡ್ಡೆ ಮಾಲ್ ಇದು ರಾತ್ರಿ ಒಂದು ಎಡ್ಡೆ ಕುಲ್ಲೋಡು.
ಒಂದು ಯಾರು ಕೊಂಚ ಬಿಟ್ಪಲ್ಲ ಅವೇ
ಯಾನು ಬಾರಿ ಆಸೆಡ್ ಮಾಲು ಬಂದು ಲೆಕ್ಕ ಪಾಡ್ನಾಗ ಒಂದು ಲೈಟ್ ಕ್ಯಾಂಡಿ ಬಯ್ಯ ರಾತ್ರಿ ಪೊರ್ಲುಡು ನಾಲ್ಕು ಕುಲ್ಲುದ ಬಂದಿನಿ. ಒಂದು ಹೆಚ್ಚಿನ ಕುಲ್ಲುಡು ಒಂದು ಲೈಟ್
ಬೇರೆ
ಯಾನ್ ಎಡ್ಡೆ ಮಾಲು ಲೆಕ್ಕ ಪಾಡು. ಇನ್ನು ಬಾಕ್ಸ್ ಪೂರ ತೂನಾಗ ಎಡ್ಡೆ ಮಾಲು ಲೆಕ್ಕ ಪಾಡ್ರೆ.
ಲೈಟ್.
ಒಂದು ಲೈಟ್ ಓಲುಂಡು ಅಂದೆ ಯಾ ಬಾಕಿ ನೀನು ಬಯ್ಯಗೆ ಬಾಕಿ ನೀನು ಬರ್ತಾವ.
ಅಲ್ಲ ಅಲ್ಲ.
ಒಂದು ಮಾಲತ್ತು ಒಂದು ನಮ್ಮ ಲೈಟ್. ಯಾನ್ ಬಯ್ಯಾಡ್ ಕುಲ್ಲಾರು ಲೆಕ್ಕ ಪಾಡ್ನತ್ತ ಒಂದು ಲೈಟ್ ಮಾಲತ್ತು. ಯಾನ್ ಬಾಕಿದ ಮಾಲ್ ಕಂಗ ಬನ್ನಿ ಎಂಕಲ ಮಾಲಜ್ಜಿ.
ನನಗೂ ತುಂಬ ಖುಷಿ. ಯಾಕೆ ಹೇಳಿ, ನಮ್ಮ ಹಸ್ಬೆಂಡಿಗೆ ನಮ್ಮ ಅತ್ತಿಗೆರೆಲ್ಲ ಕಟ್ಟಿದಾಗ ನನಗೇನೋ ಗೊತ್ತಿಲ್ಲ, ನನಗೆ ತುಂಬ ಖುಷಿ. ನಮ್ಮ ಹಸ್ಬೆಂಡಿಗೆ ಇಷ್ಟೊಂದು ತಂಗಿಯರಿದ್ದಾರಲ್ವ, ಇಷ್ಟೊಂದು ತಂಗಿ ಪ್ರೀತಿ ಸಿಗ್ತಾ ಇದೆಯಲ್ವಾ ಅಂತ. ನನ್ನ ಹಸ್ಬೆಂಡ್ ತಂಗಿನೂ ಇದ್ದಾರೆ, ಬಟ್ ಏನಂದರೆ ಅವರಿಗೆ ಪಾಪ ಇವರು ಒಂದೇ ಇವರು ಮನೇಲಿರಲ್ಲ, ಇಲ್ಲಾಂದರೆ ಅವರೆಲ್ಲ ಹೋಗಿರ್ತಾರೆ, ಆ ರೀತಿ ಆಗುತ್ತೆ. ಕಟ್ಟೋಕ್ಕೆ ಪಾಪ ಆ ದಿವಸ ಕಟ್ಟೋಕ್ಕೆ ಆಗಲ್ಲ. ಬಟ್ ಇವರಿಷ್ಟು ಮಂದಿ ತಂಗಿಯಂದರು ಒಟ್ಟಿಗೆ ಸರಿ ಕಟ್ಟಿದ್ದಾರೆ ಈ ಸಲ ಅಂತಲ್ಲ, ಪ್ರತಿ ವರ್ಷವೂ ಹಾಗೆ ಕಟ್ತಾ ಇರ್ತಾರೆ. ಬಟ್ ತುಂಬಾ ಖುಷಿ, ನನ್ನ ಹಸ್ಬೆಂಡ್ಗೂ ಖುಷಿ, ನನಗೂ ತುಂಬ ಅಂದರೆ ತುಂಬ ಖುಷಿ. ನೋಡಿ, ನಮ್ಮ ಅಣ್ಣ ಕೊಟ್ಟಿರೋ ರಿಂಗ್ ತುಂಬಾ ಚೆನ್ನಾಗಿದೆ ಅಲ್ವಾ? ಅಣ್ಣ ಮಾಡಿರೋ ಸ್ಪೆಷಲ್ ಊಟ. ನಾನು ನಮ್ಮ ನೇಬರ್ಸ್ ಒಬ್ಬರಿದ್ದಾರೆ, ಸರಿಪನ್ನ ಅಂತ. ಸೊ ಅವರಿಗೆ ಪ್ರತಿ ವರ್ಷ ಚಿಕ್ಕಂದಿಲಿಂದ ನಾನು ಕಟ್ತಾ ಬಂದಿದ್ದೀನಿ. ಅದಕ್ಕೆ ಪ್ರತಿ ವರ್ಷ ಕಟ್ತೀನಿ. ಮದುವೆ ಆದಮೇಲೆ ಹೋದ್ಮೇಲೂ ನಾನು ಬಂದು ಅವ್ರಿಗೆ ಯಾವಾಗಲೂ ಕಟ್ಟಿ ಹೋಗ್ತೇನೆ. ಸೊ ಫೈನಲಿ ಅವ್ರ ಮನೆಗೆ ಹೋದೆ, ಬಟ್ ನನಗೋಸ್ಕರ ಆಮೇಲೆ ಬಂದರು. ತುಂಬಾ ಖುಷಿ ಆಯಿತು, ಅವ್ರ ಜೊತೆನೂ ಮಾತಾಡ್ಕೊಂಡು ಬಂದೆ ನಾನು. Thank you ಸರಿಪನ್ನ. ಆಮೇಲೆ ನನ್ನ ಫ್ರೆಂಡದ್ದು ಹಸ್ಬೆಂಡ್ ಇದ್ದಾರೆ, ಅವರು ನನಗೆ ತುಂಬ ಫೇವ್ರೇಟೇ. ಸೊ ಅವ್ರು ಕಟ್ಟಕ್ಕಂತ ಬಂದೆ. ಅವ್ರ ಮಗಳು ಚಿಂಕಿ, ನನ್ನ ಫೇವ್ರೆಟ್ ಚಿಂಕಿದ್ದಾಳಲ್ಲ, ಅವಳು ಮಲ್ಕೊಂಡಿದ್ಲು, ಮಾತಾಡೋಕ್ಕೆ ಆಗಿಲ್ಲ. ಸೊ ಫೈನಲಿ ನಾನು ನವೀನನ್ನು ಕಟ್ತಾಯಿದ್ದೇನೆ. ನನಗೆ ತುಂಬಾ ಖುಷಿ ಆಯಿತು. ಎಲ್ಲರೂ ಸಿಕ್ಕಿದ್ರು ರಾಖಿ ಕಟ್ಟುವಾಗ, ಅದಂತೂ ಸಖತ್ ಖುಷಿ ಆಯಿತು. ಇವಳದ್ದು ಪರಿಚಯ ಇದೆಲ್ಲ, ನನ್ನ ಫ್ರೆಂಡು, ಕ್ಲೋಸ್ ಫ್ರೆಂಡು. ನನ್ನ ಹಸ್ಬೆಂಡಿಗೆ ಕಟ್ಟಬೇಕು ಅಂತ ವೆಯ್ಟ್ ಮಾಡ್ತಿದ್ಲು. ನಾನು ತುಂಬಾ ಅರ್ಜೆಂಟಲ್ಲಿದ್ದೆ, ಬಟ್ ಅವಳಿಗೋಸ್ಕರ ಒಂದು 5 ನಿಮಿಷ ಟೈಮ್ ಫ್ರೀ ಮಾಡಿಕೊಂಡು ಬೇಗ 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 ಕಟ್ಕೊಂಡು ಹೋಗ್ತಾ ಇದ್ದೇನೆ. ಸೊ ಫೈನಲಿ ವೀಡಿಯೋನ ಎಂಡ್ ಮಾಡ್ತಿದ್ದೇನೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. So take care, bye bye. Next ವಿಡಿಯೋದಲ್ಲಿ.